ಮೊದಲಿಗೆ ಭಗವಂತನ ಆಶೀರ್ವಾದವನ್ನು ಬೇಡ್ತಾ, ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಯಾರು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಒಂದು ನೀತಿ ಪಾಠ: ಹೇಗೆ ಇರುವೆಗಳು ಕಾಳುಗಳನ್ನು ಮಳೆಗಾಲದಲ್ಲೆಲ್ಲ ಜೋಡಿಸ್ತವೆ, ಎಲ್ಲ ಸಾಲಾಗಿ ಸಾಲಾಗಿ ತೊಗೊಂಡೋಗಿ ತೊಗೊಂಡೋಗಿ ಗೂಡಲ್ಲಿ ಇಡ್ತಾ ಇರ್ತವೆ. ಗೊತ್ತಿದೆ ನಿಮಗೆ, ನಾವು ನೀವೆಲ್ಲ ನೋಡಿದ್ದೀವಿ. ಹಳ್ಳಿ ಕಡೆ ಅಥವಾ ಹುತ್ತಗಳಲ್ಲಿ, ಇಲ್ಲಿ ಮನೆ ಹತ್ರನೂ ನೋಡಿ, ಎಲ್ಲಾದರೂ ಹೊರಗಡೆ ನೋಡಿ, ರೋಡಲ್ಲಿ ನೋಡಿ, <clears throat> ಇರುವೆಗಳು ಏನು ಮಾಡ್ತಾ ಇರ್ತವೆ ಅಂದರೆ, ಕಾಳುಗಳು ಎಲ್ಲೆಲ್ಲಿ ಸಿಗ್ತವೆ ತಗೊಂಡೋಗಿ ಜೋಡಿಸ್ತಾ ಇರ್ತವೆ. ಮಳೆಗಾಲಕ್ಕೆ ಅನುಕೂಲವಾಗುವಂತೆ. ಮನುಷ್ಯನಿಗಿಂತಲೂ ಜಾಸ್ತಿ ಬುದ್ಧಿವಂತರಂತೆ ಕಾಣುತ್ತವೆ ಅವು. ಮಳೆಗಾಲಕ್ಕೆ ಅಷ್ಟು ಇರುವೆಗೆ ಅಷ್ಟು ಬುದ್ಧಿವಂತಿಕೆ ಇದೆ. ಕಾರಣ ಏನು ಅಂದರೆ, ಯಾಕೆ ಬುದ್ಧಿವಂತಿಕೆ ಹೆಂಗಿದೆ ಬಂದಿದೆ ಅಂತ ನೋಡಿ. ಹಿಂದೆ ಇವರು ಮಾನವರಾಗಿದ್ರು ಅಂತ ಹೇಳ್ತಾರೆ. ಏನು ಮನುಷ್ಯರಾಗಿದ್ದರು. ಮನುಷ್ಯರಾಗಿದ್ದರು ಯಾವ ರೂಪದಲ್ಲಿ? ರೈತರ ರೂಪದಲ್ಲಿ ಇದ್ರಂತೆ ಇವರು. ಯಾರು ಇರುವೆಗಳಿದ್ರಲ್ಲ, ರೈತರ ರೂಪದಲ್ಲಿ ಕೆಲಸ ಮಾಡ್ತಂತೆ. ಅಂದರೆ ಭೂಮಿ ಕೆಲಸ ಮಾಡೋದು, ಭೂಮಿ ಬೆಳೆ ಬೆಳೆದು, ಉತ್ತಿ ಬೆಳೆದು, ರಾಗಿ ಆಗಲಿ, ಭತ್ತ ಆಗಲಿ, ಕಬ್ಬಾಗಲಿ, ಇವೆಲ್ಲ ಬೆಳೆದು ಜೀವನ ಸಾಗಿಸ್ತಿದ್ರಂತೆ. ಈಗ ನಾವು ಹೇಗೆ ಮನುಷ್ಯರಿದ್ದೀವಿ, ಅವರು ಕೂಡ ಮನುಷ್ಯರಾಗಿದ್ರಂತೆ. ಇರುವೆಗಳು ಇವತ್ತು ಏನು ಇರುವೆಗಳಾಗಿದ್ದಾವೆ, ಅವರೆಲ್ಲ ಮನುಷ್ಯರಾಗಿದ್ರಂತೆ ಹಿಂದಿನ ಕಾಲದಲ್ಲಿ, ಹಿಂದೆ ಹಿಂದಿನ ಜನ್ಮದಲ್ಲಿ. ಆವಾಗ ಏನು ಮಾಡ್ತಿದ್ರಂತೆ, ಬೆಳೆಗಳನ್ನು ಉತ್ತಿ ಬೆಳೆದು ಎಲ್ಲ ತೆಗೆದಿಡ್ತಿದ್ರಲ್ಲ, ಇವ್ರಿಗೆ ಏನಾಗ್ತದೆ ಅಂದರೆ ತೃಪ್ತಿ ಸಿಗ್ತಿರಲ್ವಂತೆ. ಮನುಷ್ಯನಿಗೆ ಆಸೆ ಅನ್ನೋದು ಗೊತ್ತಲ್ಲ ನಿಮಗೆ, ಏಕೆಂದರೆ ಕೊನೆಯೇ ಇಲ್ಲ. ಈ ಬೆಳೆದಂಥ ರೈತರಿಗೆ ಏನಾಗ್ತದೆ, ಸಾಕಾಗ್ತಿರಲಿಲ್ಲ. ಇವರೇನು ಮಾಡ್ತಿದ್ರು, ಪಕ್ಕದ ಬೆಳೆಗಳನ್ನು ಕದಿಯೋಕ್ಕೆ ಸ್ಟಾರ್ಟ್ ಮಾಡೋದು. ಯಾರು? ಈ ರೈತರು ಪಕ್ಕದ ಬೆಳೆಗಳೆಲ್ಲ ಕದಿಯೋದು, ಅದನ್ನು ತಂದು ಶೇಖರಣೆ ಮಾಡೋದು, ಹೀಗೆ ಮಾಡ್ತಾ ಹೋಗ್ತಾಯಿದ್ರಂತೆ. ಅಕ್ಕಪಕ್ಕದ ಬೆಳೆಗಳು ಎಲ್ಲ ಕಣ್ಣಿಟ್ಟು ಎಲ್ಲನೂ ಸಂಗ್ರಹಿಸೋದು. ಹಂಗೆ ಆದರೂ ಇವ್ರಿಗೆ ತೃಪ್ತಿ ಸಾಕಾಗೇ ಇಲ್ಲ. ಈ ದೇವತೆಗಳು ನೋಡ್ತಾರಂತೆ ಇವರಿಗೆ. ದೇವತೆಗಳು ನೋಡ್ಬಿಟ್ಟು, ಏನು ಇವರು ಈ ಥರ ಎಲ್ಲರೂ ತಮ್ಮದು ಬೆಳೆದು ಇದು ಉತ್ತಿ ಬೆಳೆದು ತಗೊಂಡಿರ್ತಾರೆ, ಅದು ತೃಪ್ತಿ ಸಾಕಾಗಿಲ್ಲ, ಬೇರೆ ಬೆಳೆಗಳನ್ನು ತೆಗೆದ್ರೆ ಅದಲ್ದೇ ಇನ್ನೂ ಮುಂದಕ್ಕೆ ಹೋಗ್ತಾಯಿದ್ದಾರೆ ಅಂದ್ಬಿಟ್ಟು ಏನು ಮಾಡ್ತಾರೆ ಇವ್ರು, ಏನು ಮಾಡ್ತಾರೆ, <clears throat> ದೇವರಾಜನಿಗೆ ಹೋಗಿ ದೂರಿಡ್ತಾರೆ. ನೋಡಿ, ಈ ಥರ ರೈತರು ಹಿಂಗೆ ಮಾಡ್ತಾಯಿದ್ದಾರೆ, ಈ ಥರ ಎಲ್ಲ ಬೆಳೆದ ಬೆಳೆಗಳೆಲ್ಲ ಒಂದು ಬಿಡ್ತಾರೆ, ಎಲ್ಲ ಇವರೇ ಕದೀತಾ ಇದ್ದಾರೆ ಅಂತ ಹೇಳಿದಾಗ ದೇವರಾಜನಿಗೆ ತುಂಬ ಕೋಪ ಬಂದ್ಬಿಡ್ತದೆ. ಕೋಪ ಬಂದ್ಬಿಟ್ಟು ಅವನಿಗೊಂದು ಶಾಪ ಕೊಟ್ಬಿಡ್ತಾನೆ ದೇವರಾಜ. ಏನಂತ ಶಾಪ ಕೊಡ್ತಾನೆ, ನೀವು ಇರುವೆಗಳಾಗಿ ಜನ್ಮ ತಾಳಿ ಅನ್ನೋದನ್ನು ಶಾಪ ಕೊಡ್ತಾನೆ. ಆ ಶಾಪ ಕೊಟ್ಟದ ಫಲವಾಗಿ ಇವತ್ತು ಇರುವೆಗಳು ಏನು ಮಾಡ್ತವೆ ಅಂದರೆ, ಇವತ್ತು ತಮ್ಮ ಜೀವನ ನಡೆದು ನಿಮಗೆಲ್ಲ ಗೊತ್ತಿದೆ. ಅದಕ್ಕೇ ಈ ಕಥೆಯ ನೀತಿ ಪಾಠ ಏನು ಅಂದರೆ, ಯಾರೇ ಮನುಷ್ಯ ಏನಾದರೂ ಕೆಟ್ಟದ್ದನ್ನು ಕಲ್ತಿದ್ದಾನೆ ಅಂದರೆ ಅದನ್ನು ಬಿಡಿ ಅಂದರೆ ಅದು ವಾಡಿಕೆಗಳು ಇಲ್ಲಪ್ಪ, ನಾನು ಹೇಳ್ತೇನೆ ಹ್ಞೂ ಅಂತ. ಉದಾಹರಣೆಗೆ ಒಂದು ಸ್ಮಾಲ್ ಹೇಳಬಾರ್ದು, ಈಗ ಡ್ರಿಂಕ್ಸ್ ಮಾಡೋನಿಗೆ ಹೇಳಿ ನೀವು ಇದು ಮಾಡಬಾರ್ದಪ್ಪ ಅಂದರೆ ಹೌದು ಅಂತಾನೆ. ಆದರೆ ಅವರು ಸಂಘದೋಷದಿಂದ ಹೋದಾಗ ಮತ್ತೆ ಅದನ್ನು ಮತ್ತೆ ಅದನ್ನು ಮುಂದುವರಿಸ್ತಾರೆ. ಹಾಗೆ ಯಾವುದೇ ಕಲ್ತದನ್ನು ಬಿಡಿ ಅಂತ ಹೇಳಿದಾಗ ಯಾರೂ ಬಿಡೋಕೆ ರೆಡಿ ಇರಲಿಲ್ಲ ಅಂತ ಹೇಳ್ತಾ ಈ ಕತೆ ಮಾಲಿಕೆ ಇಷ್ಟೇ.
ಯಾವುದೇ ಆಗಲಿ, ಕಲ್ತದ್ದನ್ನು ನಾವು ಬಿಡಿ ಅಂದರೆ ಅವರು ಹಳೆ ಚಾಳಿಯನ್ನೇ ಮುಂದುವರಿಸ್ತಾರೆ ಅನ್ನೋ ಒಂದು ನೀತಿ ಪಾಠ ಇದು. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಮುಂಗಡವಾಗಿ ಮುಂದಿನ ದಿನ ಹಾಗೆ ಇವತ್ತು ಜೊತೆಗೆ ಆಯುಧ ಪೂಜೆ ಮತ್ತು ವಿಜಯದಶಮಿಯ ಶುಭಾಶಯಗಳನ್ನು ಕೋರ್ತಾ, ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ಈ ನೀತಿ ಪಾಠವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.